ಈ ಥರದ್ದು ಒಂದು ಯಾವುದೋ ಒಂದು ರೀತಿಯ ಒಂದು ಸೂಚನೆ ಸಿಗ್ತಕ್ಕಂಥದ್ದು, ಈ ಥರದ ಶುಭ ಫಲ ಅನ್ನೋದನ್ನು ಶುಕ್ರ ತಂದು ಕೊಡ್ತಾನೆ. ವ್ಯಾಪಾರಿಗಳಿಗೆ ಮುಖ್ಯವಾಗಿ ಶುಕ್ರ ಹಾಲು, ಹೈನು ಇತ್ಯಾದಿ, ಮತ್ತು ಪುಷ್ಪೋದ್ಯಮ ಆಗಬಹುದು, ಹಣ್ಣಿನ ವ್ಯಾಪಾರ ಆಗಬಹುದು, ವಸ್ತ್ರ ವ್ಯಾಪಾರ ಆಗಬಹುದು, ಆಭರಣಗಳಾಗಬಹುದು, ಉಡುಗೆ ತೊಡುಗೆ ಉಳಿಗೆ ಸಂಬಂಧಿಸಿರ್ತಕ್ಕಂಥದ್ದೆಲ್ಲ ಶುಕ್ರನೇ. ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಆಗಿರ್ತಕ್ಕಂಥ ಬಿಸ್ನೆಸ್ಗಳು ಇವುಗಳೆಲ್ಲ ಚಿಗುರ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಸೋಮವಾರ ಮಂಗಳವಾರ ಮಾತ್ರ ಸ್ವಲ್ಪ ಕಾಲಿಗೆ ಪೆಟ್ಟು ಬೀಳೋದು, ಅತಿಯಾದ ಓಡಾಟ, ಅಲೆದಾಟ, ಸ್ವಲ್ಪ ವ್ಯಯ ಇದೂ ಇದೆ. ಶುಕ್ರನಿಂದಾಗಿ ಬರುತ್ತೆ ಬಹುನಾತ್ವದ ಫಲ ಇಲ್ಲ ಅಂತಲ್ಲ, ಸ್ವಲ್ಪ ತೊಡಕನೂ ಇದೆ, ಸ್ವಲ್ಪ ಹುಷಾರು. ಇನ್ನು ವಾರದ ಅಂತ್ಯ ಭಾಗ ಗಮನಿಸೋಣ. ವಾರದ ಅಂತ್ಯದಲ್ಲಿ ವೃಶ್ಚಿಕ ರಾಶಿಯವರಿಗೆ ಸ್ತ್ರೀಯರಿಗೆ ಹೆಚ್ಚಿನ ವ್ಯಯ, ಅಲೆದಾಟ ಇದನ್ನು ಸೂಚಿಸ್ತಾ ಇದೆ. ಅಲ್ಲಿ ನಿಮಗೆ ಭಾಗ್ಯದಲ್ಲಿ ಸಂಚರಿಸ್ತಾನೆ ಮಾಂದಿ ಕೊನೆಗೆ, ಹೀಗಾಗಿ ಅದೃಷ್ಟ ಕೈತಪ್ಪು ಸಾಧ್ಯತೆ ಇರ್ತದೆ. ನಿಮ್ಮ ಕೆಲಸ ಶ್ರಮ ನಾನು ಹಾಕಿದ್ದೀನಪ್ಪ, ನಾನು ಶ್ರಮ ಕೊಟ್ಟಿದ್ದೀನಿ, ನಾನು ಮಾಡಿದ್ದೀನಿ ನನ್ನ ಕೆಲಸ ಅಂದರೆ ಅದು ತಪ್ಪಿ ಹೋಗೋ ಸಾಧ್ಯತೆ ಕೂಡ ಇರುತ್ತೆ. ನಿಮ್ಮ ಕೆಲಸಕ್ಕೆ ಫಲ ಸಿಗದೆ ಹೋಗುವ ಲಕ್ಷಣ ಅದು. ಹುಷಾರಾಗಿರಿ. ಸ್ತ್ರೀಯರಿಗೆ ವ್ಯಯ, ಅಲೆದಾಟ ಎಲ್ಲ ಇದೆ. ಚರ್ಚೆ ವಾಗ್ವಾದಗಳಲ್ಲಿ ನೀವು ಭಾಗವಹಿಸಬೇಡಿ. ತಂದೆ ಮಕ್ಕಳು ಸ್ವಲ್ಪ ಅಸಮಾಧಾನ ಸೂಚಿಸ್ತಾ ಇದೆ, ಸ್ವಲ್ಪ ಹುಷಾರು. ಪ್ರಾರ್ಥನೆಗೆ ನಾಗಪ್ರಾರ್ಥನೆ, ಗಣಪತಿ ಪ್ರಾರ್ಥನೆ ಎರಡೂ ಮಾಡಿ, ಆದ್ದರಿಂದ ನಿಮಗೆ ಅನುಕೂಲ ಉಂಟಾಗುತ್ತೆ. ಇವು ವೃಶ್ಚಿಕವರೆಗಿನ ಫಲಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.